ಖಾಲಿ ಕ್ವಾಟ್ರು ಬಾಟ್ಲಿ ಇದ್ದಂಗೆ ಆಚೆಗೆ ಹಾಕ ಮುದ್ದೇನು ಹಾಕದೆ ಸಾರು ಒಯ್ದೆ. ನನ್ನ ಹೆಂಡ್ರು ಮುದ್ದೇನು ಹಾಕದೆ ಸಾರು ಒಯ್ದೆ. ಒಂದು ಹೋಗ್ಬಿಟ್ಟಾಳಮ್ಮ.
ಕುತ್ಕೊಳ್ಳ, ತಲೆ ಕಲ್ಲು ತಗ್ಲಿ ಬುರುಡೆ ಹೊಡೆದೋಗ್ಬಿಟ್ಟಾರ, ಕುತ್ಕೊಳ್ಳ.
ಹುಡುಗರು ಕೆಟ್ಟ ಗೌಡ್ರೆ, ನಿಮ್ಗೆ ಗೊತ್ತಿಲ್ವಾ?
ಅಲ್ಲಲ್ಲ, ಮುದ್ದೇನು ಹಾಕ್ದೆ ಸಾರು ಹಾಕ್ದೆ ಒದ್ದೋಡ್ಸೋ ಅಂತ ತಪ್ಪೇನ್ಲ ಮಾಡ್ದೆ?
ಏನಿಲ್ಲ ಗೌಡ್ರೆ, ನಿನ್ನೆ ಹಸು ಹೊಡ್ಕೊಂಡ್ ಕಾಡ್ ಹೋಗಿದ್ನ.
ಹೋದ್ರೆ?
90 ಮೇಲೆ ಕ್ವಾಟರ್ ಜಾಸ್ತಿ ಹೋಗತ್ ಗೌಡ್ರೆ. ನನ್ನ ಹಸು ಬೋರಿನ ಕಟ್ಕೊಂಡ್ ಕಾಡ್ ಒಳಗೆ ಹೊಟ್ಟೆ ಹೋಯ್ತು. ಅದಕ್ಕೆ ನಮ್ಮ ಹೆಂಡ್ರು ಮುದ್ದೆನೂ ಹಾಕದೆ ಸಾರು ಒಯ್ದೆ, ಅಲ್ಲೂ ಒದ್ಲು ಗೌಡ್ರೆ, ಇಲ್ಲಿ ಬಿದ್ದೆ.
ಇನ್ನೇನ್ ಮಾಡ್ತಾಳೆ? ಕುತ್ಕೋ, ಹಸುಗಳು ಮೇಯ್ಕೊಂಡ್ ಬರ್ತದೆ. ಏ ಮಾದೇಶ, ನಂಗಂತೂ ತಲೆನೇ ಕೆಟ್ಟೋಗೈತೆ ಕಣ್ಲ. ಈ ಎಲೆಕ್ಷನ್ ಕಾವು ದಿನೇ ದಿನೇ ಏರ್ತಿದ್ದಂಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ.
ಯಾಕಜ್ಜ, ಏನಾಯ್ತು ಅಂತ?
ಇನ್ನೇನ ಮತ್ತೆ, ಮೊನ್ನೆ ನೋಡಿದ್ರೆ ಆ ಕೈ ಪಕ್ಷದವ್ರು ಬಂದು ಈ ಸಾರಿ ನಮಗೆ ಓಟ್ ಹಾಕಿಸ್ಬೇಕು ಅಂತ. ನಿನ್ನೆ ನೋಡಿದ್ರೆ ಆ ಕಮಲ ಪಕ್ಷದವ್ರು ಬಂದು ಈ ದಫ ನಮ್ಗೆ ಜಾಸ್ತಿ ಓಟ್.